ಮಧ್ಯಪ್ರಾಚ್ಯದಲ್ಲಿ ದಿನೇ ದಿನೇ ಬಿಗಡಾಯಿಸುತ್ತಿರುವಂತಹ ಪರಿಸ್ಥಿತಿ. ಅಮೆರಿಕ ದಾಳಿ ವಿರುದ್ಧ ಇರಾನ್ ಸೇನಾ ಮುಖ್ಯಸ್ಥ ಸಿಡಿದೆದ್ದಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿರುವ ಯುಎಸ್ನ ಏರ್ ಬೇಸ್ ಮೇಲೆ ದಾಳಿಯನ್ನು ನಡೆಸಲಾಗಿತ್ತು. ಮಧ್ಯಪ್ರಾಚ್ಯದಲ್ಲಿ ದಿನೇ ದಿನೇ ಬಿಗಡಾಯಿಸುತ್ತಿರುವಂತಹ ಪರಿಸ್ಥಿತಿ. ಅಮೆರಿಕದ ವೈಮಾನಿಕ ದಾಳಿ ವಿರುದ್ಧ ಇರಾನ್ ಸೇನಾ ಮುಖ್ಯಸ್ಥ ಅಮೀರ್ ಕೂಡ ಸಿಡಿದೆದ್ದಿದ್ರು. ವಾರ್ನಿಂಗ್ ಕೂಡ ನೀಡಿದ್ರು ಅಮೆರಿಕಕ್ಕೆ, ಇದಕ್ಕೆ ತಕ್ಕ ಪಾಠ ಕಲಿಸೇ ಕಲಿಸ್ತೇವೆ ಅಂತ ವಾರ್ನಿಂಗ್ ಕೂಡ ನೀಡಿದ್ರು. ಮಧ್ಯಪ್ರಾಚ್ಯದಲ್ಲಿರುವ ಯುಎಸ್ನ ಏರ್ ಬೇಸ್ ಮೇಲೆ ವೈಮಾನಿಕ ದಾಳಿಯನ್ನು ನಡೆಸಲಾಗಿತ್ತು. ಕತಾರ್, ಇರಾಕ್ನಲ್ಲಿರುವ ಅಮೆರಿಕ ಏರ್ ಬೇಸ್ ಮೇಲೆ ದಾಳಿಯನ್ನು ನಡೆಸಲಾಗಿದೆ. ಪ್ರತಿಯೊಬ್ಬ ಅಮೆರಿಕ ಪ್ರಜೆಯು ನಮ್ಮ ಗುರಿ ಎಂದಿದ್ದಾರೆ ಇರಾನ್ ಮುಖ್ಯಸ್ಥ. ಕತಾರ್ನಲ್ಲಿರುವ ಪ್ರಜೆಗಳಿಗೆ ಎಚ್ಚರದಿಂದ ಇರುವಂತೆ ಸೂಚನೆಯನ್ನು ನೀಡಲಾಗಿದೆ. ಅಮೆರಿಕಾದಿಂದ ತನ್ನ ಪ್ರಜೆಗಳಿಗೆ ರವಾನೆಯಾದ ಸೂಚನೆಯನ್ನು ನೀಡಿದ್ದಾರೆ. ಬಹರೇನ್, ಕುವೈತ್ನಲ್ಲಿರುವ ಸೇನಾ ನೆಲೆಗಳ ಮೇಲೆ ದಾಳಿಯನ್ನು ನಡೆಸಲಾಗ್ತಾ ಇದೆ. ಇರಾನ್ ಸೇನೆಯಿಂದಲೇ ಅಧಿಕೃತ ಮಾಹಿತಿಯನ್ನ ಬಿಡುಗಡೆ ಮಾಡಿದ್ದಾರೆ. ಮೊದಲೇ ಅಮೀರ್ ಅವರು ವಾರ್ನಿಂಗ್ ಕೊಟ್ಟಿದ್ರು ಅಮೆರಿಕಕ್ಕೆ, ಈ ಒಂದು ವೈಮಾನಿಕ ದಾಳಿಗೆ ತಕ್ಕ ಪಾಠ ಕಲಿಸೇ ಕಲಿಸ್ತೇವೆ ಅಂತ. ಎಲ್ಲ ಸೇನಾ ನೆಲೆಗಳ ಮೇಲೆ ದಾಳಿಯನ್ನು ನಡೆಸಿರುವಂಥದ್ದು. ಅಮೆರಿಕ ಸೇನಾ ಹಾಗೂ ವಾಯು ನೆಲೆಗಳ ಮೇಲೆ ದಾಳಿಯನ್ನು ನಡೆಸಿದೆ. ದಾಳಿ ಮಾಡಿರುವುದಾಗಿ ಇರಾನ್ ಸೇನಾ ಮುಖ್ಯಸ್ಥ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಅಮೆರಿಕಾದಿಂದ ತನ್ನ ಪ್ರಜೆಗಳಿಗೆ ಸೇಫ್ ಆಗಿರಿ ಅಂತ ಮೆಸೇಜ್ ಕೂಡ ನೀಡಲಾಗಿದ್ದು, ಬಹರೇನ್, ಕುವೈತ್ನಲ್ಲಿರುವಂಥದ್ದು ಇರಾನ್ ಸೇನೆಯಿಂದಲೇ ಅಧಿಕೃತ ಮಾಹಿತಿಯನ್ನ ಬಿಡುಗಡೆ ಮಾಡಲಾಗಿದೆ. ಕತಾರ್, ಇರಾಕ್ನಲ್ಲಿರುವ ಅಮೆರಿಕ ಏರ್ ಬೇಸ್ ಮೇಲೆ ವೈಮಾನಿಕ ದಾಳಿಯನ್ನು ನಡೆಸಿದೆ. ಅರೇಬಿಯಾ ಸಮೀಪದ ಎಲ್ಲ ಸೇನಾ ನೆಲೆಗಳ ಮೇಲೆ ದಾಳಿಯನ್ನು ನಡೆಸಲಾಗಿರುವಂಥದ್ದು. ಇರಾನ್ ಸೇನೆಯಿಂದಲೇ ಅಧಿಕೃತ ಮಾಹಿತಿಯನ್ನ ಬಿಡುಗಡೆ ಮಾಡಲಾಗಿದೆ.
الله أكبر. تعال يا دام دام.
ತಾರಕಕ್ಕೇರ್ತಾ ಇದೆ ಅಮೆರಿಕ ಇರಾನ್ ಯುದ್ಧ. ಸುಮ್ಮನಿರ್ಲಾರ್ದೆ ಇರುವೆ ಬಿಟ್ಕೊಂಡಂಗಾಯ್ತು ಅಮೆರಿಕದ ಬಾಡು. ವೈಮಾನಿಕ ದಾಳಿಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಮೊದಲೇ ಇರಾನ್ ಒಂದು ಸೇನಾ ಮುಖ್ಯಸ್ಥ ಹೇಳಿದ್ರು. ಅದಕ್ಕೀಗ ಅಮೆರಿಕ ಪ್ರಜೆಗಳನ್ನ ಟಾರ್ಗೆಟ್ ಮಾಡಿದ್ದಾರೆ. ತಾರಕಕ್ಕೇರಿದ ಅಮೆರಿಕ ಇರಾನ್ ಯುದ್ಧ. ಈಗ ಅಮೆರಿಕ ದಾಳಿಗೆ ಇರಾನ್ ತಕ್ಕ ಪ್ರತಿ ದಾಳಿ ಹಿನ್ನೆಲೆ ಬೆಂಗಳೂರಿನಿಂದ ಕತಾರ್ಗೆ ತೆರಳುತ್ತಿದ್ದ ವಿಮಾನ ಡೈವರ್ಟ್ ಆಗಿದೆ. ಓಮನ್ ರಾಜಧಾನಿ ಮಸ್ಕತ್ಗೆ ತೆರಳಿದ ವಿಮಾನ ಡೈವರ್ಟ್ ಆಗಿ ದಿನೇ ದಿನೇ ಬಿಗಡಾಯಿಸ್ತಾ ಇದೆ ಇರಾನ್ ಮತ್ತು ಇಸ್ರೇಲ್ ಯುದ್ಧ.
ಅಮೆರಿಕ ದಾಳಿಗೆ ಇರಾನ್ ತಕ್ಕ ಪ್ರತಿದಾಳಿ ಹಿನ್ನೆಲೆ ಕತಾರ್ಗೆ ತೆರಳುತ್ತಿದ್ದ ವಿಮಾನ ಡೈವರ್ಟ್ ಆಗಿ ಓಮನ್ ರಾಜಧಾನಿ ಮಸ್ಕತ್ಗೆ ತೆರಳುತ್ತಾ ಇದೆ. ಅಮೆರಿಕ ವಾಯುನೆಲೆ ಮೇಲೆ ಇರಾನ್ ದಾಳಿ ಬೆನ್ನಲ್ಲೇ ಸಭೆಯನ್ನು ನಡೆಸಲಾಗ್ತಾ ಇದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರಿಂದ ಎಮರ್ಜೆನ್ಸಿ ಮೀಟಿಂಗ್ ಕರೆದಿದ್ದಾರೆ. ಅಮೆರಿಕ ಸೇನಾ ಮುಖ್ಯಸ್ಥರೊಂದಿಗೆ ಡೊನಾಲ್ಡ್ ಟ್ರಂಪ್ ಸಭೆ ನಡೆಸಲು ಮುಂದಾಗಿದ್ದಾರೆ. ಇರಾನ್ಗೆ ಮತ್ತೆ ಪ್ರತ್ಯುತ್ತರ ನೀಡಲು ಅಮೆರಿಕ ಸಜ್ಜಾಗಿದೆಯಾ ಹೇಗೆ ಅಂತ, ಇದೇ ಕಾರಣಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಮತ್ತೊಂದು ಮೀಟಿಂಗ್ ಕರೆದ್ರ ಹೇಗೆ ಅಂತ. ಅಮೆರಿಕ ವಾಯುನೆಲೆ ಮೇಲೆ ಇರಾನ್ ವೈಮಾನಿಕ ದಾಳಿಯನ್ನು ನಡೆಸಿರುವಂಥದ್ದು. ಅಮೆರಿಕ ಸೇನಾ ಮುಖ್ಯಸ್ಥರೊಂದಿಗೆ ದೊಡ್ಡಣ್ಣ ತುರ್ತು ಸಭೆ ನಡೆಸಲು ಮುಂದಾಗಿದ್ದಾರೆ. ಇರಾನ್ಗೆ ಮತ್ತೆ ಪ್ರತ್ಯುತ್ತರ ನೀಡಲು ಸಭೆಯಲ್ಲಿ ಸಮಾಲೋಚನೆಯನ್ನು ನಡೆಸುವುದಾಗಿ. ಯಾವುದೇ ಕ್ಷಣದಲ್ಲಿ ಇರಾನ್ ಮೇಲೆ ಅಮೆರಿಕ ದಾಳಿ ಫಿಕ್ಸ್ ಆಗೋದಂತೂ ಗ್ಯಾರಂಟಿ. ಅಮೆರಿಕ ವಾಯುನೆಲೆ ಮೇಲೆ ಇರಾನ್ ದಾಳಿ ನಡೆಸಲು ಮುಂದಾಗಿರುವಂಥದ್ದು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತುರ್ತು ಸಭೆಯನ್ನ ಕರೆದಿದ್ದಾರೆ. ಇರಾನ್ಗೆ ತಕ್ಕ ಪಾಠ ಕಲಿಸ್ತೇವೆ ಮತ್ತೊಮ್ಮೆ ಅಂತ. ಯಾವುದೇ ಕ್ಷಣದಲ್ಲೂ ಕೂಡ ಇರಾನ್ ಮೇಲೆ ಅಮೆರಿಕ ದಾಳಿ ಫಿಕ್ಸ್. ಹಾಗಾದ್ರೆ ದಿನದಿಂದ ದಿನಕ್ಕೆ ಹೆಚ್ಚಿನ ಕಾವನ್ನ ಪಡೆದುಕೊಳ್ತಾ ಹೋಗ್ತಾ ಇದೆ ಈ ಒಂದು ಯುದ್ಧ. ಅಮೆರಿಕ ಇರಾನ್ ಮೇಲೆ ವೈಮಾನಿಕ ದಾಳಿ ನಡೆಸಿತ್ತು. ಇದರ ಹಿನ್ನೆಲೆ ಅಮೀರ್ ಅವರು ವಾರ್ನಿಂಗ್ ಕೂಡ ನೀಡಿದ್ರು ಅಮೆರಿಕಕ್ಕೆ, ಇದಕ್ಕೆ ತಕ್ಕ ಪಾಠ ಕಲಿಸ್ತೀವಿ, ಅಮೆರಿಕಕ್ಕೆ ಮುಟ್ಟಿ ನೋಡಿಕೊಳ್ಳುವ ರೀತಿ ಉತ್ತರ ಕೊಡ್ತೀವಿ ಅಂದಿದ್ರು. ಅದೇ ರೀತಿ ಅಮೆರಿಕಾದ ಕೆಲವೊಂದು ಬೇಸ್ಗಳ ಮೇಲೆ ಏರ್ ಸ್ಟ್ರೈಕ್ ನಡೆಸಿತ್ತು. ಈಗ ಅದಕ್ಕೆ ತಕ್ಕ ಪ್ರತಿ ಉತ್ತರ ನೀಡಲು ಅಮೆರಿಕ ಕೂಡ ಸಜ್ಜಾಗಿರುವಂಥದ್ದು. ಈಗಾಗಲೇ ತನ್ನ ಒಂದು ದೇಶದ ಪ್ರಜೆಗಳಿಗೆ ಸೇಫ್ ಆಗಿರುವಂತೆ ಮಾಹಿತಿಯನ್ನು ಕೂಡ ನೀಡಿರುವಂಥದ್ದು. ಬಹರೇನ್, ಕುವೈತ್ನಲ್ಲಿರುವ ಸೇನಾ ನೆಲೆಗಳ ಮೇಲೂ ಕೂಡ ದಾಳಿ ನಡೆಸಿತ್ತು ಇರಾನ್. ಸಿರಿಯಾದಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಸಿರಿಯಾದಲ್ಲಿರುವ ವಾಯುನೆಲೆಗೆ ಬಿಗಿ ಭದ್ರತೆಯನ್ನ ಘೋಷಿಸಲಾಗಿರುವಂಥದ್ದು. ಇರಾನ್ ದಾಳಿ ಭೀತಿಯಿಂದ ಅಮೆರಿಕ ಫುಲ್ ಅಲರ್ಟ್ ಆದಂತೆ ಕಾಣ್ತಾ ಇದೆ. ಸಿರಿಯಾದಲ್ಲೂ ಕೂಡ ಹೈ ಅಲರ್ಟ್. ಸಿರಿಯಾದಲ್ಲಿರುವ ವಾಯುನೆಲೆಗೆ ಬಿಗಿ ಭದ್ರತೆಯನ್ನ ಘೋಷಿಸಲಾಗಿರುವಂಥದ್ದು. ಇರಾನ್ ದಾಳಿ ಭೀತಿಯಿಂದ ಅಮೆರಿಕ ಫುಲ್ ಅಲರ್ಟ್ ಆಗಿದೆ. ಡೊನಾಲ್ಡ್ ಟ್ರಂಪ್ ಅವರು ಈಗ ಸಭೆಯನ್ನ ಕರೆದಿದ್ದಾರೆ, ಎಮರ್ಜೆನ್ಸಿ ಸಭೆಯನ್ನ. ಮುನ್ನೆಚ್ಚರಿಕೆ ಕ್ರಮವಾಗಿ ಸೈರನ್ ಸದ್ದು ಕೂಡ ಕೂಗ್ತಾ ಇದೆ.
ಕತಾರ್ನಲ್ಲಿ ಮೊಳಗಿದ ಸೈರನ್ ಸದ್ದು. ಕತಾರ್ನಲ್ಲಿರೋ ಅಮೆರಿಕಾದ ವಾಯುನೆಲೆ. ಇರಾನ್ ದಾಳಿ ಬೆನ್ನಲ್ಲೇ ಅಮೆರಿಕ ಫುಲ್ ಅಲರ್ಟ್ ಆಗಿದೆ. ಈಗ ಮುನ್ನೆಚ್ಚರಿಕೆ ಕ್ರಮವಾಗಿ ಸೈರನ್ ಸದ್ದನ್ನ ಕೂಡ ಕೂಗಿಸಲಾಗಿದೆ. ಕತಾರ್ನಲ್ಲಿ ಮೊಳಗಿದ ಸೈರನ್ ಸದ್ದು. ಅಮೆರಿಕ ಯಾವಾಗ ಇರಾನ್ ಇಸ್ರೇಲ್ ಒಂದು ಯುದ್ಧಕ್ಕೆ ಎಂಟ್ರಿ ಕೊಡ್ತು, ಅಲ್ಲಿಂದ ಮತ್ತೊಂದು ತಿರುವು ಪಡೆದುಕೊಳ್ತಾ ಹೋಗ್ತಾ ಇದೆ ಈ ಒಂದು ಯುದ್ಧ. ಮುನ್ನೆಚ್ಚರಿಕೆ ಕ್ರಮವಾಗಿ ಸೈರನ್ ಸದ್ದನ್ನ ಕೂಗಿಸಿದ್ದಾರೆ ಕತಾರ್ನಲ್ಲಿ. ದಿನೇ ದಿನೇ ಬಿಗಡಾಯಿಸ್ತಾ ಇದೆ ಮಧ್ಯಪ್ರಾಚ್ಯದ ಈ ಒಂದು ಯುದ್ಧ. ಅಮೆರಿಕ ದಾಳಿ ವಿರುದ್ಧ ಇರಾನ್ ಸೇನಾ ಪಡೆ ಸಿಡಿದೆದ್ದಿರುವಂಥದ್ದು. ಸಿರಿಯಾದಲ್ಲಿರುವ ವಾಯುನೆಲೆಗೆ ಬಿಗಿ ಭದ್ರತೆಯನ್ನ ಕಲ್ಪಿಸಲಾಗ್ತಾ ಇದೆ. ಸಿರಿಯಾದಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಿಸಲಾಗಿರುವಂಥದ್ದು. ದೃಶ್ಯದಲ್ಲಿ ನೀವು ಗಮನಿಸಬಹುದು ಯಾವ ರೀತಿ ಸ್ಥಳೀಯರು ಆತಂಕಕ್ಕೆ ಒಳಗಾಗಿ ಓಡಾಡ್ತಿರುವಂತಹ ದೃಶ್ಯವನ್ನ. ಸೈರನ್ ಕೂಗು ಕೂಗಿದ ಬೆನ್ನಲ್ಲೇ ಜನರು ಆತಂಕಕ್ಕೀಡಾಗಿದ್ದಾರೆ ಅಲ್ಲಿ.